ಹೇಳಿದರೆ ಮಲೆನಾಡು ಭಾಗದ ಜಲಂತ ಸಮಸ್ಯೆ ಆದಂಥ ಫಾರೆಸ್ಟ್ ಇಲಾಖೆಯ ಇವತ್ತು ಏನು ನಮ್ಮ ಮುಳುಗಡೆ ಸಂತ್ರಸ್ತದಿರ್ಬೋದು, ಫಾರೆಸ್ಟ್ ಇಲಾಖೆಯ ಹಲವಾರು ಕಿರುಕುಳಗಳಿರ್ಬೋದು, ಅದರ ಬಗ್ಗೆ ಮತ್ತು ಅಲ್ಲಿಯ ಹಕ್ಕುಗಳು ಕೊಡಲಿಕ್ಕೆ ರೈತರಿಗೆ ಕೊಡುವಂಥದ್ದಕ್ಕೆ ಈಗಾಗಲೇ ಸಂಪೂರ್ಣವಾದಂಥ ಚರ್ಚೆ ನಡೆದು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡಬೇಕಂತೇಳಿ ಈಗಾಗಲೇ ಮಾನ್ಯ ಮಂತ್ರಿಗಳು ನಾವೆಲ್ಲ ಕೂತು ಅದು ಚರ್ಚೆ ಮಾಡ್ತಾಯಿದ್ದೀವಿ. ಅದಕ್ಕೆ ಪ್ರಮುಖ ಎಲ್ಲ ಆಫೀಸರ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ನುರಿತ ಕೆಲವರು ನಮ್ಮ ಹೆಗಡೆಯವರು ಇದ್ದಾರಲ್ಲ, ನಮ್ಮ ಎಂಥ ಅಲ್ಲಲ್ಲ ನಮ್ಮ ಇವರು ಇದ್ದಾರಲ್ಲ ರಮೇಶ್ ಹೆಗ್ಡೆಯವರು ಅಂಥವರೆಲ್ಲ ಅವರ ಒಂದು ಸಹಕಾರ ಸಲಹೆ ಮೂಲಕ ಆ ಏನು ಹಿಂದೆ ನಡೆದಂಥ ಇದನ್ನು ಚರ್ಚೆ ಮಾಡ್ತಾಯಿದ್ದೀವಿ. ಯಾಕಂದರೆ ಭಾಳಷ್ಟು ಹಿಂದೆ ಸರ್ಕಾರಗಳು ಕೆಲವೊಂದು ತಪ್ಪು ಮಾಡಿದ್ದೆಲ್ಲ ಇದನ್ನು ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇರೋದನ್ನ ರೈತರಿಗೆ ಸಮಸ್ಯೆ ಆಗೋದನ್ನೆಲ್ಲ ಬಿಡಬೇಕು ಅನ್ನೋದು ಉದ್ದೇಶ ಇವತ್ತಿದೆ.
ಅಲ್ಲ ಸರ್, ಈಗ ಒಂಬತ್ತು ತಿಂಗಳಾಯ್ತು, ಹಿಂದೆ ಭರವಸೆ ಕೊಟ್ಟಿದ್ರಿ, ಅದು ಏನು ಯೂಸ್
ಸರ್, ಈಗ ಹಿಂದೆ ರಾಜ್ಯ ಮಟ್ಟದಲ್ಲೂ ಕೂಡ ಸಾಕಷ್ಟು ಸಭೆಗಳಾಗಿದೆ ಬೆಂಗಳೂರಲ್ಲಿ.
ಹ್ಞೂ
ಆಗ್ತಾ ಇಲ್ಲ ಅಂತ ನಿಮ್ಮವರ.
ಮುಖ್ಯಮಂತ್ರಿಗಳಾದಂಥ ಶಿವಕುಮಾರ್, ಅಂದ್ರೆ ಹಿಂದೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಬಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾತು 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 ಕೊಟ್ಟೋಗ್ಯಾರೆ.
ಹ್ಞೂ
ಸಾಕಷ್ಟು ಚರ್ಚೆಗಳು ಈಗ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬೆಂಗಳೂರು ಸಭೆ ಆಗಿದೆ.
ಹ್ಞೂ
ಈ ಸಭೆ ಔಚಿತ್ಯ ಏನು? ಈ ಸಭೆ
ನೋಡಿ, ಇದು ಕೇಸು ಭಾಳ ದೊಡ್ಡ ಮಟ್ಟಕ್ಕೆ ಮೇಲೆ ಹೋಗಿದೆ. ಹಿಂದಿನ ಸರ್ಕಾರ ಯಾವತ್ತೂ ಫೈಲ್ ಮಾಡ್ದೇ ಇವತ್ತು ಸುಪ್ರೀಂ ಕೋರ್ಟಿಗೆ ಹೋಗೋಂಥ ಪರಿಸ್ಥಿತಿ ಬಂದಿದೆ. ಈಗ ನಾವು ಇದನ್ನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಲ್ಲ ಡೀಟೇಲ್ಸನ್ನು ಕೊಟ್ಟು ರಾಜ್ಯದ ಮುಖ್ಯಮಂತ್ರಿಗಳು ಅಲ್ಲಿಂದ ನೇರವಾಗಿ ಮುಂದಿನ ದಿನದಲ್ಲಿ ಏನಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ನಮ್ಮ ಉದ್ದೇಶ ನಾವು ಆದಷ್ಟು ಬೇಗ ಜನರಿಗೆ ಒಂದು ಸಹ ಪರಿಹಾರ ಕೊಡಬೇಕನ್ನೋ ಉದ್ದೇಶ ನಮಗಿದೆ.
ಅಲ್ಲ ಅಲ್ಲ ಸರ್, ಈಗ ಒಂಬತ್ತು ತಿಂಗಳಾದ್ರೂ ಈ ಹಿಂದೆ ಈಶ್ವರ ಖಂಡ್ರೆ ನೇತೃತ್ವದಲ್ಲಿ ಆಗಿರೋ ಸಭೆ ಅಲ್ಲ ಅಲ್ಲ ಈಶ್ವರ ಖಂಡ್ರೆ ಅವರ ನೇತೃತ್ವದಲ್ಲಿ ಹಿಂದೆ ಆದಂತ ಆ ಪ್ರಸಿ ಆ ಪ್ರೊಸೀಡಿಂಗ್ಸೇ ಆಗಿಲ್ಲ ಅಂತ ಹೇಳ್ಬಿಟ್ಟು ಕೇಳಿ ಬರ್ತಾ ಇರೋದು.
ಅದಕ್ಕಾಗಿ ತಾನೇ ಈ ಒಂದು ಚರ್ಚೆ. ಅದು ತಕ್ಷಣ ಆಗಲ್ಲಲ್ಲ. ಈಶ್ವರ್ ಖಂಡ್ರೆ ಹತ್ರ ಆಯಿತು, ರೆವಿನ್ಯೂ ಮಿನಿಸ್ಟರ್ ಹತ್ರ ಆಯಿತು, ಇಲ್ಲಿ ಕೇಳಿ ಎಲ್ಲ ಚರ್ಚೆ ಆಗಿದೆ, ಏನು ಮಾಡಬೇಕು ಅನ್ನೋದೆಲ್ಲ ಚರ್ಚೆ ಆಗಿದೆ. ಈಗ ಇಲ್ಲಿಂದ ಏನು ತಗೊಂಡು ಹೋಗಿ ಕೊಡಬೇಕನ್ನೋದು ಮುಖ್ಯಮಂತ್ರಿಗಳು ಕೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಕೂತ್ಕೊಂಡ ನಂತರ ಮುಂದಿನ ಚರ್ಚೆಗಳಾಗಬೇಕನ್ನೋ ಉದ್ದೇಶ ಇವತ್ತು ಇಲ್ಲಿ ಮಾಡ್ತಾ ಇರೋದು.
ಈ ಎಲೆಕ್ಷನ್ ಬಂದಾಗ ಮಾತ್ರ ಈ ಶರಾವತಿ ಚರ್ಚೆ ಆಗತ್ತೆ, ಅಲ್ಲ ಬಿ ಮಾಡತ್ತೆ ಅಂತ.
ಯಾವ ಎಲೆಕ್ಷನ್ ರೀ, ಎಲೆಕ್ಷನ್ಗೆ ಇದಕ್ಕೂ ಸಂಬಂಧ ಇಲ್ಲ. ಎಲೆಕ್ ಈಗ ನೋಡಿ, ಮೊನ್ನೆ ಯಾರೋ ಮಾಜಿ ಮಂತ್ರಿ ಹೇಳ್ತಿದ್ದಪ್ಪ, ಏ ಇಲ್ಲ ಇಲ್ಲ ನಾವು ಸ ಎಂತ ಶರಾವತಿಯ ಸಂತ್ರಸ್ತರಿಗೆ ಧ್ವನಿಯಾಗಿ ಇರ್ತೀನಿ ಮುಂದೆ ಅಂತ ಹೇಳ್ಯಾರೆ. ಪಾಪ ಐದು ವರ್ಷ ಧ್ವನಿ ಆಗಿಲ್ಲ, ಧ್ವನಿ ಕಳ್ಕೊಂಡು ಹೋದವರು. ಈಗ ಯಾವ ಧ್ವನಿ ಮಾಡ್ತಾರೆ ಅವರು? ಹಿಂದಿನ ಸರ್ಕಾರ ಅವ್ರದ್ದೇ ಇತ್ತಲ್ಲ, ಡಬಲ್ ಇಂಜನ್ ಸರ್ಕಾರ ಅವ್ರದ್ದೇ ಇತ್ತು, ಅವ್ರು ಮಾಡ್ಬೋದಿತ್ತು, ಅವ್ರು ಮಾಡಲಿಲ್ಲ. ನಾವು ಖಂಡಿತವಾಗಿ ಅದ್ರ ಬಗ್ಗೆ ಮೂರು ಮೀಟಿಂಗ್ ಆಗಿದೆ, ಮಂತ್ರಿಗಳು ಸಹ ಈಗ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ತೊಗೊಂಡಿದ್ದಾರೆ, ಅದ್ರ ಬಗ್ಗೆ ಆಸಕ್ತಿ ವಹಿಸಿದ್ದಾರೆ. ಖಂಡಿತ ರೈತರ ಪರವಾಗಿ ಆಗಬೇಕನ್ನೋ ನಮ್ಮ ಉದ್ದೇಶ.
ಸರ್, ಏನು ತೊಡಕಿದಾವೆ ಸರ್? ಏನು ತೊಡಕು ಏನು ತೊಡಕುಗಳಿದಾವೆ ಸರ್?
ತೊಡಕಿದೆ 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 ಅಂತ ಹೇಳಿದರೆ ಇಲ್ಲಿ ಹಿಂದಿನ ಕಾನೂನುಗಳು ಈಗ ನೋಡಿ, ಸೊಪ್ಪಿನ ಬೆಟ್ಟ ಹಿಂದೆ yadiyurappa ನವರೇ ಆ ಸೊಪ್ಪಿನ ಬೆಟ್ಟನ ಮಾಡಬಾರ್ದು ಅಂತ ಕಾನೂನು ಮಾಡಿ ಹೋದರು. ಈಗ ಆ ಸೊಪ್ಪಿನ ಬೆಟ್ಟ ನಾವೇನೂ ಮಾಡೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ ಇದೆ. ಅವೆಲ್ಲವನ್ನ ಈಗ ತೆಗೆದು ಒಂದೊಂದೇ ಚರ್ಚೆ ಮಾಡ್ತಾ ಇದ್ದೀವಿ, ಪಾಯಿಂಟ್ ಟು ಪಾಯಿಂಟ್ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಹಾಗೆ
ಅಲ್ಲ, ಇಂಟ್ರೀಮ್ ಅಪೀಲ್ ಹಾಕೋದಕ್ಕೆ ಇಷ್ಟೊಂದು ಸರ್ ತಡ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಂತ ಕೇಂದ್ರ ಸರ್ಕಾರಕ್ಕೆ ರಾಜ್ಯದ ಕಡೆಯಿಂದ.
ಓಕೆ. ನೋಡಿ, ಸಮಸ್ಯೆ ಇದೆ, ಸಮಸ್ಯೆಗಳನ್ನು ತಗೊಂಡೋಗಿ ಅಲ್ಲಿ ಚರ್ಚೆ ಮಾಡಿ ಅಲ್ಲಿಯ ನಮ್ಮ ಪ್ರಮುಖರಾದಂಥ ಏನು ಲಾ ಇದರಲ್ಲೆಲ್ಲ ಚರ್ಚೆ ಮಾಡಿ ತಗೊಂಡು ಹೋಗ್ಬೇಕು. ಇವೆಲ್ಲ ಸಮಸ್ಯೆ ಇದೆ, ಸುಮ್ಮನೆ ಮಾಡೋ ಅಂತಲ್ಲ. ಈಗ ಇದನ್ನು ತಗೊಂಡು ಹೋಗ್ಬಿಟ್ಟು <clears throat> ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ, ಮುಖ್ಯಮಂತ್ರಿಗಳು ಅದು ನಿರ್ಧಾರ ಮಾಡ್ತಾರೆ.
ಸರ್, ಸಂತ್ರಸ್ತರು ಏನು ನಿರೀಕ್ಷೆ ಇಟ್ಕೋಬೋದು ಸರ್ ಸರ್ಕಾರ ಮೇಲೆ? ಏನು
ನನ್ನ ಭರವಸೆ ಇದೆ, ಖಂಡಿತ ನಮ್ಮ ರಾಜ್ಯ ಸರ್ಕಾರ ಸಂತ್ರಸ್ತೆಗೆ ಒಂದು ಪರಿಹಾರ ಮಾಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಅದಕ್ಕೆ ಬೇಕಾದಾಗೆಲ್ಲ ಹಾಂ ಕೊಡ್ತಾರೆ. ಹೌದು, ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಡಿ ಸಿ ಅವರು ಹೇಳಿದ್ದಾರೆ ಇನ್ನು ಒಂದು ದಿವಸ ಟೈಮ್ ಬೇಕು ಅಂತ ಕೇಳಿದ್ದಾರೆ. ಆ ಒಂದು ದಿವಸ ಟೈಮ್ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಚರ್ಚೆ ಮಾಡಿ ಅದನ್ನು ಡಿ ನಮ್ಮ ಸಿ ಎಮ್ಗೆ ಕೊಡಬೇಕಂತ ತೀರ್ಮಾನ ಆಗಿದೆ. ಹ್ಞೂ ಯಾಕೆನಾ?
ಸರ್, ಇದು ಎಫ್ ಎಸ್ ಎಲ್ ರಿಪೋರ್ಟ್ ಒಂದು ಬಂದಿದೆ ಪ್ರೈವೇಟ್.